ಅನಧಿಕೃತ ಬಡಾವಣೆಗಳು ಇನ್ನು ಮುಂದೆ ತಲೆ ಎತ್ತಬಾರದು, ಇದು ಮುಖ್ಯಮಂತ್ರಿಗಳ ಸೂಚನೆ. ಯಾರೇ ಬಡಾವಣೆ ಮಾಡಬೇಕಾದ್ರೂ ಅವರು ಅದಕ್ಕೆ ಬೇಕಾದಂತ ಅನುಮತಿಯನ್ನ ತೆಗೆದುಕೊಂಡು ನಿಯಮಾನುಸಾರ ಬಡಾವಣೆ ಮಾಡಲಿ. ಇದು ಅನಧಿಕೃತ ಅಕ್ರಮ ಬಡಾವಣೆಗಳಿಗೆ ಕಡಿವಾಣ ಹಾಕಬೇಕು. ಏನ್ 10 ಅಡಿ ರೋಡ್ ಮಾಡ್ಬಿಟ್ಟು ಒಳ್ಳೆ ಕಿಷ್ಕಿಂದ ತರ ಸೈಟ್ಗಳು ಮಾಡಿ ಕೊಟ್ರೆ ನಾಳೆ ಅಲ್ಲಿ ನೀರ್ ಕೊಡೋದು ಯಾರು, ಲೈಟ್ ಕೊಡೋದು ಯಾರು, ಆ ಜನಗಳ ಪರಿಸ್ಥಿತಿ ಏನಾಗ್ಬೇಕು? ಒಂದು ಆಂಬ್ಯುಲೆನ್ಸ್ ಹೋಗಕ್ಕಾಗಲ್ಲ, ಫೈರು ಇದು ಹೋಗಕ್ಕಾಗಲ್ಲ, ಒಂದು ಕೂತ್ಕೊಳ್ಳಕ್ಕೆ ನಿಂತ್ಕೊಳ್ಳಕ್ಕೆ ಒಂದ್ ಮಗುಗೆ ಒಂದು ಆಟದ ಮೈದಾನ ಇರೋದಿಲ್ಲ. ಅಲ್ಲಿ 10 ಅಡಿ ರೋಡ್ ಮಾಡ್ತಾರೆ, 15 ಅಡಿ ರೋಡ್ ಮಾಡ್ತಾರೆ. ಎಲ್ಲಿವರೆಗೂ ಸುಪ್ರೀಂ ಕೋರ್ಟ್ನವರು ಎಲ್ಲಾ ರಾಜ್ಯಗಳಿಗೆ ಛೀಮಾರಿ ಹಾಕಿದ್ದಾರೆ. ನೀವು ರಾಜ್ಯ ಸರ್ಕಾರಗಳು ಬದುಕಿದಾವ ಇಲ್ಲ ಅಂತ ಕೇಳಿದ್ದಾರೆ. Exact words. ಯಾಕೆ ಇದನ್ನೆಲ್ಲ ಅನಧಿಕೃತ ಬಡಾವಣೆಗಳನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತೇಳಿ ಒಂದಲ್ಲ ನಾಲ್ಕಾರು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನವರು ಚಾಟಿ ಬೀಸಿದ್ದಾರೆ. ಡಿಸೆಂಬರ್ 17ನೇ ತಾರೀಕು 24ನೇ ವರ್ಷದಲ್ಲಿ ಲೇಟೆಸ್ಟ್ ಸುಪ್ರೀಂ ಕೋರ್ಟ್ ರೂಲಿಂಗ್ ಬಂದಿದೆ. ಇದನ್ನ ಕಂಟ್ರೋಲ್ ಮಾಡಬೇಕು, ಇಲ್ಲ ಅಂದ್ರೆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಇಂದ ಡೈರೆಕ್ಷನ್ ಬಂದಿದೆ. ಅಟ್ ಎನಿ ಕಾಸ್ಟ್ ಅನಧಿಕೃತ ಬಡಾವಣೆಗಳಿಗೆ ಕಡಿವಾಣ ಹಾಕಲೇಬೇಕು ಅಂತ ಖಡಕ್ ಆಗಿ ಸುಪ್ರೀಂ ಕೋರ್ಟ್ನವರು ಸೂಚನೆ ಕೊಟ್ಟಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಇದನ್ನ ಅಕ್ರಮ ಬಡಾವಣೆಗಳಿಗೆ ಕಡಿವಾಣ ಹಾಕ್ಬೇಕು ಇನ್ನು ಮುಂದೆಂದಕ್ಕೆ ಅಂತ. ಹಿಂದಿಂದ ನಾನು ಮಾತಾಡ್ತಾ ಇಲ್ಲ, ಇನ್ನು ಮುಂದೆ ಈಗ ಹಾಲಿ ಹಾಗೂ ಮುಂದೆ ಅಂತ.
ಡೇಟ್ ಏನು ಸರ್? ಡೇಟ್?
ಹಾಗಾಗಿ ನಾನು ಡಿಸಿಗಳಿಗೆ ಹೇಳಿದ್ದೇನೆ, ಯಾರಾದ್ರೂ ಕಾನೂನು ಬಾಹಿರವಾಗಿ ಅಥವಾ ಕಾನೂನನ್ನ ದುರುಪಯೋಗ ಮಾಡಿ, ಹೇಗೆ ಕೇಳ್ಬೋದು, ಕೆಲವರು ಇದನ್ನ ಏನು ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಸೈಟ್ಗಳು ಮಾಡ್ತಾ ಇದ್ದಾರೆ, ಅವು ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡಬೇಕು. ಯಾರು ಕೂಡ ಇದಕ್ಕೆ ಬಗ್ಗದೆ ಹೋದಂತಹ ಸಂದರ್ಭದಲ್ಲಿ ಅವರು ಎಲ್ಲವನ್ನು ಮೀರಿ ಈ ತರ ಅನಧಿಕೃತ ಬಡಾವಣೆಗಳನ್ನ ಮಾಡಿದ್ರೆ ಆ ಜಮೀನುಗಳನ್ನ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೊಳ್ಬೇಕು. ರಿಪೀಟ್ ಮಾಡ್ತೇನೆ, ಅನಧಿಕೃತ ಬಡಾವಣೆಗಳನ್ನ ಇನ್ನು ಮುಂದೆ ಮಾಡಿದಲ್ಲಿ ಅವುಗಳನ್ನ, ಅನಧಿಕೃತ ಬಡಾವಣೆಗಳನ್ನ, ಅಕ್ರಮ ಬಡಾವಣೆಗಳನ್ನ, ಜಾಗವನ್ನ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೋಬೇಕು ಅಂತ ನಾನು ಡಿಸಿ ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ಸೊ ನಾನು ಇವತ್ತು ಹೇಳ್ತಾ ಮನವಿ ಮಾಡ್ತಾ ಇದ್ದೇನೆ, ಅಕ್ರಮ ಬಡಾವಣೆಗಳನ್ನ ಮಾಡಬೇಡಿ, ಮಾಡಿದ್ರೆ ಸರ್ಕಾರ ಅನಿವಾರ್ಯವಾಗಿ ಆ ಜಮೀನನ್ನ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕ್ಬೇಕು.